ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಬಾಣದ ಪರಿಧಿಯಲ್ಲಿದ್ದಾನೆ ಅಂತ.
ಬಾಣದ ಪರಿಧಿಯಲ್ಲಿ ಸಿದ್ಧನಾಗೆ ಬಂದು ನಿಂತಿದ್ದಾನೆ ಅಂತ. ಹಾಗಾಗಿ ಬದುಕಿ ಹೋಗದಂತೆ ಮಾಡು ಇವನನ್ನ ಅಂತ ಹೇಳ್ತಾನೆ. ಭಲೆ ಅಂತ ಹೇಳ್ತಾರೆ ದುರ್ಯೋಧನನ ಬಗ್ಗೆ. ಯಾಕೆಂದ್ರೆ ಈ ಕೃಷ್ಣಾರ್ಜುನರು ಎದುರಿಗೆ ಬಂದು ನಿಂತರು, ಆ duryodhana ಅಲುಗಾಡ್ತಾ ಇಲ್ಲ ಅನ್ನೋದಿದೆಯಲ್ಲ, ಅದು ಎದಿಜಾತೋಸಿ ಪಾಂಡುನ ಹೇಳುವಾಗ ಚುಚ್ಚುತ್ತಾನೆ, ನೀನು ಪಾಂಡುವಿನ ಮಗನೇ ಹೌದಾದ್ರೆ ನೀನು ಕಲ್ತಿದ್ನೆಲ್ಲ ತೋರಿಸು ಸ್ವಲ್ಪ ಇಲ್ಲಿ ಅಂತ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata, ನಿಮಗೆಲ್ಲ ಆತ್ಮೀಯ ಸ್ವಾಗತ. ಮಹಾಭಾರತ ರಹಸ್ಯಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ವಿದ್ವಾನ್ Jagadisha Sharma Sampa sir. Sir, welcome to the show.
ನಮಸ್ತೆ.
ನಮಸ್ತೆ. ಅಗೇನ್ 14th day, 14ನೇ ದಿನದ ಯುದ್ಧದಲ್ಲಿ ಸಂಜೆ ಕೊನೆ ಭಾಗ ಬರ್ತಾ ಇದೀವಿ ಅನ್ಸುತ್ತೆ. duryodhana ಮತ್ತು ಕೃಷ್ಣಾರ್ಜುನನ ಮುಖಾಮುಖಿ ಆಗುತ್ತೆ. ಸೊ ಕೃಷ್ಣ ಅರ್ಜುನನಿಗೆ ಒಂದಷ್ಟು ಉಪದೇಶ ಮಾಡ್ತಾ ಇದ್ದಾನೆ ಸರ್.
ಅದೇ ದುರ್ಯೋಧನನ ಎದುರು ಬಂದಿದ್ದಾನಲ್ಲ, ಒಂದಿಷ್ಟು ಮಾತಾಡ್ತಾನೆ ಕೃಷ್ಣ. ಇವನ ಜೊತೆಗೆ ಅವನ ಸ್ವಭಾವ ಹೇಳ್ದ, ಅವನ ಸಾಮರ್ಥ್ಯ ಅವುಗಳನ್ನೆಲ್ಲ ಹೇಳಿ, ಇವನ ಜೊತೆಗೆ ಯುದ್ಧ ಮಾಡುವ ಸನ್ನಿವೇಶ ಒದಗಿದೆ ಈಗ ಅಂತ. ತೇನ ಯುದ್ಧ ಮಹಮ್ಮನ್ಯೇ ಪ್ರಾಪ್ತಕಾಲಂ ತವಾನಘ ಅಂತ, ನಿನಗೆ ಸರಿಯಾದ ಸಂದರ್ಭ ಸಿಕ್ಕಿದೆ ಈಗ ಅಂತ. ಅಂದರೆ ಯಾರೊಡನೆ ಯುದ್ಧ ಮಾಡಬೇಕೋ ಅವನೊಡನೆ ಯುದ್ಧ ಮಾಡಬೇಕಾದ ಹೊತ್ತು ಬಂತು ನಿನಗೆ ಅಂತ. ಇಲ್ಲಿವರೆಗೆ ಬೇರೆಯವ್ರ ಜೊತೆಗೆ ಯುದ್ಧ ಮಾಡ್ತಾ ಇದ್ದಿದ್ದು. ಅಲ್ಲಿ ಹೇಗೆ ಅಂದರೆ, ಧಾರ್ತರಾಷ್ಟ್ರರು ಆಚೆ ಸೈನ್ಯದವರು ಪಾಂಡವರ ಜೊತೆಗೆ ಎಷ್ಟೋ ಸಲ ಯುದ್ಧ ಮಾಡಿದ್ದಾರೆ ಇಲ್ಲಿಗ. ಆದರೆ ಇವರ ಜೊತೆಗೆ ಯುದ್ಧ ಅನ್ನೋದು ಅವ್ರಿಗೆ ಕಡಿಮೆ ಅವಕಾಶ ಸಿಕ್ಕಿರೋದು, ಮಾಡೇ ಇಲ್ಲ ಅಂತಲ್ಲ. ದುಶಾಸನ ಜೊತೆ ಕೆಲವು ಸಲ ಯುದ್ಧ ಆಗಿದೆ, ದುರ್ಯೋಧನನ ಜೊತೆ ಕೆಲವು ಸಲ ಯುದ್ಧ ಆಗಿದೆ, ಕೆಲವು ತಮ್ಮಂದ್ರ ಜೊತೆಗೆ ಯುದ್ಧ ಆಗಿದೆ. ಆದರೆ ಹೆಚ್ಚು ಯುದ್ಧ ಆಗಿದ್ದು 14 ದಿವಸದಲ್ಲಿ ಯಾರ ಜೊತೆಗೆ ಅಂದರೆ ಧೃತರಾಷ್ಟ್ರನ ಮಕ್ಕಳ ಜೊತೆಗಲ್ಲ, ಪಾಂಡವರಿಗೆ, ಉಳಿದವರ ಜೊತೆಗೆ ಹೆಚ್ಚು. ಯಾರೋ ಭೀಷ್ಮ, ದ್ರೋಣ, ಕರ್ಣ, ಶಲ್ಯ, ಇನ್ನೊಬ್ಬ ಅವನು ಸಂಶಪ್ತಕರು.
ಸಂಶಪ್ತಕರು.
ಆದರೆ ಈಚೆ ಕಡೆಯಿಂದ ನೋಡಿದರೆ ಈಚೆ ಕಡೆಯಲ್ಲಿ ಅತಿ ಹೆಚ್ಚು ಯುದ್ಧ ಆಗಿದ್ದು ಇವ್ರ ಜೊತೆಗೇನೆ, ಇವರು ಇವ್ರ ಮಕ್ಕಳು, ಅಂದರೆ ಇವರದ್ದೇ ಕವಲಿನ ಜೊತೆಗೇನೆ ಅಂತ. ಈಗ ಏನಾಗಿದೆ, ಇವನೇ ಬಂದಿದ್ದಾನಲ್ಲ, ಅದನ್ನು ಹೇಳ್ತಾನೆ, ಕಾಲ ಬಂತು ಅಂತ ಹೇಳ್ತಾನೆ ಕೃಷ್ಣ. ಅತ್ರವೋ ದ್ಯೂತಮಾಯಾಂತಂ ವಿಜಯ ಏತರಾಯವ ಅಂತ, ನಮ್ಮೆದುರಿಗೆ ಈಗೊಂದು ದ್ಯೂತ ಇದೆ ಅಂತ ಹೇಳ್ತಾನೆ. ಸೋಲು ಗೆಲುವಿನ ದ್ಯೂತ ನಮ್ಮೆದುರು ಬಂತು ಈಗ ಅಂತ. ಈ ಮಾತು ಬಹಳ ಚೆನ್ನಾಗಿದೆ ಕೃಷ್ಣನದ್ದು. ಅಂದರೆ ದ್ಯೂತ ಅನ್ನೋದ್ರಲ್ಲಿ ಏನು ಅಂತ ಅಂದರೆ ಅದು 50-50 ಅಲ್ವಾ ಯಾವಾಗಲೂ ಜೂಜು ಅನ್ನೋದು. ಅದು ಯಾವುದೇ ಜೂಜಿದ್ರು, ಅದು ಪಗಡೆಯ ಜೂಜು ಅಂತಲ್ಲ, ಕುದುರೆ ಜೂಜಿದೆ ಅಥವಾ ಯಾವುದೇ ಜೂಜು ಅಂತ ಇರುತ್ತೋ ಅದು 50-50. ಅದಕ್ಕೆ ಮನುಷ್ಯನನ್ನು ಅದು ಭಾಳ ಕೆಣಕತ್ತೆ, ಸೆಳೆಯತ್ತೆ. ಯುದ್ಧವೂ ಒಂದು ಜೂಜೆ. ಅಂದರೆ ಅಲ್ಲಿ ಯಾವುದನ್ನೂ ಇದಮಿತ್ತಮ್ಮ ನಿರ್ಣಯಿಸೋಕ್ಕಾಗಲ್ವಲ್ಲ. ಮನುಷ್ಯನಿಗೇನು ಅಂತ ಅಂದರೆ ಸಹಜವಾಗಿ ನಾವೇನು ಅನ್ಕೋತೀವಿ ಅಂತ ಅಂದರೆ, ಸಾಮಾನ್ಯ ಮನುಷ್ಯರು ಅಂತ ಹೇಳೋದಾದರೆ, ನಮ್ಮಂಥ ಮನುಷ್ಯರು ಅಂತ ಹೇಳೋದಾದರೆ, ನಾವು ಬಹಳ ಈ ಥರ ಜೂಜಿಗೆ ನಮ್ಮನ್ನು ಕೊಟ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ.
ಹ್ಞೂ ಹ್ಞೂ
ಆದರೆ ಒಂದಿಷ್ಟು ಜನ ಹೇಗೆ ಅಂತ ಅಂದರೆ, ಅವರು ಅರ್ಧದಷ್ಟು ಜನ ಇದ್ದಾರೆ, ಅವ್ರಿಗೆ ಏನೋ ಒಂದು ಈ ಥರದ್ದು ಬೇಕು, ಸೋಲು ಗೆಲುವಿನ ಒಂದು ಆತಂಕ, ತೊಳಲಾಟ ಅದೆಲ್ಲ ಬೇಕು ಅವರಿಗೆ.
ಹೌದು ಹೌದು,
ಅದಕ್ಕೆ ಅವರು ಆ ರಿಸ್ಕಿಗೆ ತಮ್ಮನ್ನು ಕೊಟ್ಕೊಳ್ತಾರೆ. ಅದು ಎರಡರಲ್ಲಿ ಒಂದು ಪಾಸಿಟಿವ್ ಆಗು ಹೌದು, ನೆಗೆಟಿವ್ ಆಗೋದು. ಪಾಸಿಟಿವ್ ಆಗಿ ಅಂದರೆ ಸಾಹಸ ಮಾಡ್ತಾನೆ ಅವನು, ಕೋಟ್ಯಂತರ ರೂಪಾಯಿ ತಂದು ಬಿಸ್ನೆಸ್ಸಿಗೆ ಸುರಿತಾನೆ. ಅವನು ಯಾರೋ ಒಂದು ಕೋಟ್ಯಂತರ ರೂಪಾಯಿ ಹಾಕಿ ಒಂದು ಸಿನಿಮಾ ಮಾಡೋಕ್ಕೆ ಹೋಗ್ತಾನೆ ಒಬ್ಬ ಪ್ರೊಡ್ಯೂಸರು. ಇನ್ಯಾರೋ ಮಾಡ್ತಾ ಇರೋ ವೃತ್ತಿ ಬಿಟ್ಟು ಒಂದೊಂದು ಹೊಸ ವೃತ್ತಿಯಲ್ಲಿ ಕೆಲಸ ಆರಂಭ ಮಾಡ್ತಾನೆ ಯಾವುದೋ ವಯಸ್ಸಿನಲ್ಲಿ. ಈ ಥರದ ಜನಗಳು ಕಾಣ್ತಾರೆ. ಇದೆಲ್ಲ ಪಾಸಿಟಿವ್ ಆಗಿ ಒಂಥರ ಈ ಥರ ದ್ಯೂತದ ತರಹದ ಇದಕ್ಕೆ ತನ್ನನ್ನು ಒಡ್ಡಿಕೊಳ್ಳುವ ಸಾಧ್ಯತೆಗಳು.
ಕರೆಕ್ಟ್.
ಇನ್ನು ಕೆಲವರು ಬೇರೆ ಬೇರೆ ಥರ ಲಾಟ್ರಿ ಟಿಕೆಟ್ ತಗೊಳ್ಳೋದ್ರಿಂದ ಆರಂಭ ಮಾಡಿ 10 ರೂಪಾಯಿ ಲಾಟ್ರಿ ಟಿಕೆಟ್ ಆಗಲಿ ಬೇಕಿದ್ರೆ ಸಾವಿರಾರು ರೂಪಾಯಿಯನ್ನ ಒಂದು ಕುದುರೆ ಜೂಜಿ ಕಟ್ಟುವವರೆಗೆ
ಕುದುರೆ ಜೂಜು, ಆಮೇಲೆ ಆನ್ಲೈನ್ ಗೇಮ್ಸ್ಗಳು, ಬೆಟ್ಟಿಂಗು, ಆಮೇಲೆ ರಮ್ಮಿ, ಈ ಥರದ್ದು.
ಗೇಮ್ಸ್ಗಳು. ಇಲ್ಲಿ ಒಂದೇನಿದೆ ಅಂದರೆ, ಈ 10 ರೂಪಾಯಿ ತಗೊಳ್ಳೋನಿಗೆ ಅವನಿಗೂ ಅದು ಬೇಕದು, ಯಾವುದು ಬೇಕೋ ಆ ಆತಂಕ ಬೇಕು ಅವನಿಗೊಂದು ಅವನಿಗೆ. ಆದರೆ ಅಷ್ಟು ಧೈರ್ಯ ಇಲ್ಲದೆ ಇದ್ದಾಗ ಏನು ಮಾಡ್ತಾನೆ ಅವನು 10 ರೂಪಾಯಿ ಮಾತ್ರ ಇನ್ವೆಸ್ಟ್ ಮಾಡ್ಕೋತಾ ಕೂತಿರ್ತಾನೆ. ಆದರೆ ಯಾರಿಗೆ ಆ ಧೈರ್ಯ ಇದೆಯೋ ಅವನು ಇದ್ದಷ್ಟು ಇನ್ವೆಸ್ಟ್ ಮಾಡೋಕೆ ಹೋಗ್ತಾನೆ. ಹಾಗಾಗಿ ಮನುಷ್ಯನಿಗೆ ಇಂಥದ್ದೊಂದು ಜೂಜಿನ ಹಪಾಹಪಿ ಇರುತ್ತೆ. ಇದರದ್ದೇ ಇನ್ನೊಂದು ಪರಿಣಾಮ ಬೇಟೆ ಕೂಡ. ಹಿಂದೆ ಬೇಟೆ ಇರ್ತಾ ಇತ್ತಲ್ಲ, ಬೇಟೆಯಲ್ಲಿ ಕೂಡ ಏನೋ ಆಗ್ಬೋದು.
ಹೌದು
ಹೋಗಿ ಇವ್ರು ಬೇಟೆ ಆಡೋದು ಎಲ್ಲ ಕೈಲಿ ಹರಿದೇ ಇರೋ ಪ್ರಾಣಿಗಳನ್ನೇ ಅಲ್ಲ. ಈಗ ಆ ಥರ ಬೇಟೆ ಆಡೋರೆಲ್ಲ ಜಿಂಕೆ ಬೇಟೆ ಆಡಿದ್ರು ಅನ್ನೋ ಕತೆಗಳು ಕಡಿಮೆ.
ಹೌದು, ಹುಲಿ ಬೇಟೆ.
ಹಂದಿ ಬೇಟೆ ಆಡಿದ್ರು, ಹುಲಿ ಬೇಟೆ ಆಡಿದ್ರು ಅನ್ನೋದು. ಹುಲಿ ಬೇಟೆ ಅನ್ನೋದು ಯಾವ ಕ್ಷಣಕ್ಕೂ ಅಪಾಯನೇ. ಅದಕ್ಕೆ ಮನುಷ್ಯ ದೇಹದ ವಾಸನೆ ಬರುತ್ತೆ, ಅದಕ್ಕೆ ಗೊತ್ತಾಗತ್ತೆ ಬಂದಿದ್ದಾರೆ ಅಂತ. ಶತ್ರುವನ್ನು ಭಾಳ ಚೆನ್ನಾಗಿ ಗುರುತಿಸೋ ಪ್ರಾಣಿಗಳವೆಲ್ಲ. ಅವು ಕಾದು ಹಾರ್ತವೆ. ಅವು ಅಂದರೆ ನೇರ ದಾಳಿ ಅಲ್ವಲ್ಲ, ಹುಲಿ ಅಂತವು ಅಡಿಗೆ ದಾಳಿ ಮಾಡ್ತವೆ. ಹುಲಿಯೋ ಚಿರತೆಯೋ ಇವನು ಅಡಿಗೆ ದಾಳಿ ಮಾಡಬೇಕು. ಈ ಬೇಟೆ ಕೂಡ ಜೂಜು ಅಂತ ಅಂದರೆ ಈ ಸಾಹಸ ಪ್ರವೃತ್ತಿ ಅನ್ನೋದು ಮನುಷ್ಯನಲ್ಲಿ ಚೆನ್ನಾಗಿದ್ದೇ ಇರುತ್ತೆ.
ಸಾಹಸ ಪ್ರವೃತ್ತಿಯ, ದುಸ್ಸಾಹಸ ಪ್ರವೃತ್ತಿಯ ಒಂದು ಮುಖ ಅಂದರೆ ಬಹುಶಃ ಜೂಜು.
ಜೂಜು ಜೂಜು ಅದೇ ಪಾಸಿಟಿವ್ ಅಂತ ಆದರೆ ಒಂದು ರಿಸ್ಕನ್ನು ಮೈಮೇಲೆ ಹಾಕ್ಕೊಂಡು ಏನೋ ಮಾಡೋಕೆ ಹೊರಡೋದು.
ಖಂಡಿತ. ನನಗೆ ಒಂದು ಸಣ್ಣದು ಒಂದು ಸಿನಿಮಾ ಇದೆ ಸರ್ ಹಿಂದಿನಲ್ಲಿ, ಜಾನ್ ಬಾಸ್ ಅಂತ. ನಾನು ತುಂಬ ಹಿಂದೆ ನೋಡಿರೋದು, ಈಗ ನಾನು ನೆನಪಿಲ್ಲ.
ಹ್ಞೂ
ಅದ್ರಲ್ಲೊಂದು ಜೂಜ್ ಹೇಗಿದೆ ಅಂತಂದರೆ, ಇಬ್ಬರು ಕೂತ್ಕೊಳ್ತಾರೆ. ನನಗೊಬ್ರಿ ಡಿಟೇಲ್ ನೆನಪಿಲ್ಲ, ಸ್ವಲ್ಪ ಮಾತ್ರ ನೆನಪಿದೆ. ಇಬ್ಬರು ಕೂತ್ಕೊಳ್ತಾರೆ. ಜೂಸ್ ಯಾವ ಥರ ಅಂತಂದರೆ, ಒಂದು ಗನ್ ಇಡ್ತಾರೆ ಎದುರುಗಡೆ. ಆ ಗನ್ನಲ್ಲಿ ಒಂದು ಬುಲೆಟ್ ಇರುತ್ತೆ, ಒಂದು ರಿವಾಲ್ವರ್ ಅದು. ಏನಿಲ್ಲ ಅಂದ್ರೆ ತಿರುಗಿಸ್ತಾರೆ, ಹಿಂಗೆ ಹಾಕಿ ತಿರುಗಿಸ್ತಾರೆ. ತಿರುಗಿಸಿ ಅವರವರೇ ಹೊಡ್ಕೊಳ್ಬೇಕು.
ಹಾಂ ಹಾಂ ಹೋಯ್ತು ಅಂತ.
ಬದುಕಿದ್ರೆ ನಂಗೆ ಇಷ್ಟು ದುಡ್ಡು, ಸತ್ರ ಮುಗೀತಲ್ ಕತೆ. ಇದಕ್ಕೆ ಜಾಂಬಾಜ್ ಅಂತಾರೆ. ಜಾಂಬಾಜ್ ಅಂದ್ರೆ ಜೀವನೇ ಪಣಕ್ಕಿಡೋದು.
ಹ್ಞೂ
ಇದು ಏನು ನಿಜಾನೋ ಇದು ಗೊತ್ತಿಲ್ಲ, ಬಟ್ ಆ ಸಿನಿಮಾದಲ್ಲಿ ಮಾತ್ರ ತೋರಿಸಿದ್ದಾರೆ. ಎಂಥ ಒಂದು ಮೈ ನವಿರೇಳಿಸುವಂಥದ್ದಲ್ವಾ ಇದು.
ಹೌದು ಹೌದೌದು.
ಸೊ
ಮನುಷ್ಯನಿಗಿದೆ ಈ ಥರದ ದುಸ್ಸಾಹಸದ ಪ್ರವೃತ್ತಿ ಇದೆ, ಜೀವವನ್ನೇ ಒತ್ತೆ ಇಟ್ಟು ಮಾಡೋ ಈಗ ರೇಸ್ಗಳಿವೆಯಲ್ಲ,
ಜೀವನ ಒತ್ತೆ ಇಟ್ಟು ರೇಸ್ಗಳು, ಆಮೇಲೆ ಈ ಫೈಟ್ಗಳಿದೆಲ್ಲ ಕೆಲವೊಂದು ಕಡೆ ಫೈಟ್ಗಳು ಅಂದರೆ ಅವರು ಅದೇ ಥರ ಅಲ್ವಾ?
ಫೈಟ್ಗಳು. ಹೌದು ಹೌದು.
ಸೊ
ಗನ್ ಹಿಡ್ಕೊಂಡು ರಸ್ತೆಯಲ್ಲಿ ಹೊಡೆದಾಡೋದು ಅನ್ನೋದು. ಆಮೇಲೆ ಈ ಕಾರ್ ರೇಸ್ಗಳೆಲ್ಲ ಏನು ಸಣ್ಣ ಅಪಾಯ ಮೈ ಮೇಲೆ ಹಾಕ್ಕೊಳ್ಳೋದು ಅದು.
ಕರೆಕ್ಟ್.
ಗೆಲುವಿನ ಖುಷಿ ಅವ್ರಿಗೆ ಹೆಂಗೆ ಸಿಗುತ್ತೋ ಗೊತ್ತಿಲ್ಲ, ಗೆಲುವಿನ ಖುಷಿಗಿಂತ ಪ್ರತಿ ತಿರುವಲ್ಲೂ ಭೀಕರ. ಹಾಗೆ ಮನುಷ್ಯನಿಗೆ ಇದಿದೆ ಅಂಥದ್ದೊಂದು ದ್ಯೂತ ಎದುರಾಯಿತು ಅಂತ ಹೇಳ್ತಾನೆ. ಯಾಕೆಂದರೆ ಅವನು ದ್ಯೂತ ಪ್ರಿಯನಲ್ಲ ಅದು. ಆಮೇಲೆ ಆ ದ್ಯೂತದಿಂದಲೇ ಇಷ್ಟೆಲ್ಲ ಮಾಡಿರೋದು duryodhana ಅಂತ ಹೇಳಿ, ಅತ್ರವೋ ದ್ಯೂತ ಮಾಯಾತಂ ವಿಜಯಾಯ ಇತರಾಯವ ಅಂತ. ಅಂದರೆ ಈ ಮಾತು ಎಷ್ಟು ಚೆನ್ನಾಗಿದೆ ಅಂತ ಯಾಕೆ ಒತ್ತೊತ್ತು ಹೇಳ್ತಾ ಇದ್ದೀನಿ ಅಂದರೆ, ಗೆಲ್ತೀವಿ ಆ ಆತ್ಮವಿಶ್ವಾಸದ ಜೊತೆಗೆ ಸೋಲು ಗೆಲುವಿನ ದ್ಯೂತ ಇದು ಅಂತ. ಅಂದರೆ duryodhana ನ ನಾನು ಕಡಿಮೆ ಅಂತಲೂ ಭಾವಿಸ್ತಾ ಇಲ್ಲ ಅಂತ, duryodhana ನ ಜೊತೆಗಿದ್ದನ್ನು. ಹಾಗಾಗಿ ಈಗ ನೀನು ನಿನ್ನ ಸಿಟ್ಟು ಎನ್ನುವ ವಿಷವನ್ನು ಹೊರಹಾಕಬೇಕು ಅಂತ ಹೇಳ್ತಾನೆ. ಅತ್ರ ಕ್ರೋಧ ವಿಷಂ ಪಾರ್ಥ ವಿಮುಂಚ ಚಿರಸಂಭೃತಂ. ಬಹಳ ಕಾಲ ಒಳಗಡೆ ಒಂದು ವಿಷ ಇಟ್ಕೊಂಡು ಕೂತಿದೀಯಾ ಅಂದರೆ, ಇನ್ನು ಸರಿಯಾದ ಕನ್ನಡದ ಭಾಷೆಯಲ್ಲಿ ಹೇಳಬೇಕು ಅಂದರೆ ವಿಷಕಕ್ಕು ಅಂತ. ಹಾವಿನೊಳಗೊಂದು ವಿಷ ಇದೆಯಲ್ಲ ಇಟ್ಕೊಂಡು ಕೂತಿದೆ, ಅದೇನು ತಿನ್ನಲ್ಲ ಅದನ್ನು, ಆ ವಿಷ ಇದೆ, ಅದೇ ಆ ವಿಷ ಬೇರೆಯವರಿಗಾಗೇನೆ ಅದು. ಹಾಗೆ ನಿನ್ನ ಕ್ರೋಧ ವಿಷಯ ಇದೆಯಲ್ಲ ಅದನ್ನು ಹೊರಹಾಕು ಈಗ. ಯಾಕೆ ಅಂದರೆ ಎಲ್ಲ ಅನರ್ಥಗಳಿಗೆ ಇವನೇ ಮೂಲ ಅಂತ. ಏಷ ಮೂಲಂ ಅನರ್ಥಾನಾಂ ಪಾಂಡವಾನಾಂ. ಪಾಂಡವರ ಬದುಕಿನ ಎಲ್ಲ ಅನರ್ಥಗಳೇನಿತ್ತು ಅಷ್ಟಕ್ಕೆ ಇವನೇ ಕಾರಣ ಅಂತ, ಮೂಲ ಕಾರಣ ಇವನೇ ಅಂತ. ಅಂಥವನು ಸಿಕ್ಕಿದಾನೆ ಈಗ ಅಂತ. ಯಾರು ನಿಮ್ಮ ಬದುಕಿನ ಎಲ್ಲ ಕಷ್ಟಗಳಿಗೆ ಕಾರಣನೋ ಸೋಯಂ ಪ್ರಾಪ್ತಃ, ನಿನ್ನೆದುರಿಗೆ ಸಿಕ್ಕಿದಾನೆ. ಪಶ್ಯ ಸಾಫಲ್ಯಮಾತ್ಮನಃ, ನಿನ್ನ ಬದುಕಿನ ಸಫಲತೆಯನ್ನು ನೋಡು ಈಗ ಅಂತ ಹೇಳ್ತಾನೆ ಕೃಷ್ಣ. ಆದರೆ ಭೀಮ duryodhana ನ ಕೊಲ್ಲುವಷ್ಟು ಕಾಯಿಸೋದಕ್ಕೆ ಕೃಷ್ಣ ಏನು ಸಿದ್ಧನಿಲ್ಲ ಅಂತ. ಅವನ ಪ್ರತಿಜ್ಞೆ ಎಲ್ಲ ಇದೆಯಲ್ಲ ಕೊಲ್ತೀನಿ ಅಂತ, ಅದಕ್ಕೆಲ್ಲ ಕೃಷ್ಣ ಏನು ಕಾಯ್ತಾ ಇಲ್ಲ, ನಿಮ್ಮ ಪ್ರತಿಜ್ಞೆ ಹಾಳಾಗೋಯ್ತು ಅನ್ನೋ ತರಹದಲ್ಲಿ.
Correct correct.
ಈಗ ಮುಗಿಸಿ ಬಿಡು ಇದನ್ನ ಅಂತ ಅಷ್ಟು ಹೇಳಿ ಹೇಳ್ತಾನೆ. ಯಾಕೆ ಬಂದ ಇವನು ನಿನ್ನೆದುರು ಅಂತ ಕೃಷ್ಣ ಕೇಳ್ತಾನೆ. ಯಾಕೆಂದರೆ ರಾಜ್ಯಾರ್ಥಿ ಇವನು ಅಂತ. ಕಥಂ ಹಿ ರಾಜ ರಾಜ್ಯಾರ್ಥಿ ತ್ವಯಾ ಗಚ್ಚೇತ ಸಂಯುಗಂ. ಇವನಿಗೆ ರಾಜ್ಯದ ಬಯಕೆ ಬಹಳ ಇದೆ ಅಂತ. ಈ ಯುದ್ಧಕ್ಕೆ ಬಂದು ನಿಲ್ಲುವವರಿಗೆ ಅಷ್ಟು ರಾಜ್ಯದ ಆಸೆ ಅಂತ ಇರೋದಿಲ್ಲ ಅಂತ. ಸತ್ರ ವೀರಸ್ವರ್ಗ ಅಂತ ಒಂದು ಬರ್ತಾರೆ ಇವರು. ಆದರೆ ಯಾರಿಗೆ ಆ ಪ್ರಮಾಣದಲ್ಲಿ ರಾಜ್ಯದ ಮೋಹ ಇದೆಯೋ ಅವನು ತನ್ನನ್ನು ಹೀಗೆ ಒಂದು ಇದಕ್ಕೆ ಒಳಪಡಿಸೋದಕ್ಕೆ ಇಷ್ಟಪಡೋದಿಲ್ಲ. ಅಂದರೆ ಇಷ್ಟು ರಿಸ್ಕ್ ತಗೊಳ್ಳೋದಕ್ಕೆ ಸಿದ್ಧಪಡೋದಿಲ್ಲ. ನಾವೇನು ಮಾತಾಡಿದ್ವಿ, ಮನುಷ್ಯನಲ್ಲಿ ಅಂಥದ್ದೊಂದು ಸಾಹಸಿ ಪ್ರವೃತ್ತಿ ಇರುತ್ತೆ ಅಂತ, ಅದಕ್ಕೆ ಇವನು ತನ್ನನ್ನು ಒಳಗಾಗಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ವಲ್ಲ. ಯಾಕೆಂದರೆ ಬದುಕಿದ್ರೆ ರಾಜ್ಯ ಆಳ್ತೀನಿ, ಸತ್ರೆ ಸಾಯ್ತೀನಿ ಅನ್ನೋ ಮನೋಭಾವ ಅಲ್ಲ, ನಾನು ರಾಜ್ಯವಾಳಲೇಬೇಕು ಅನ್ನೋದು ದುರ್ಯೋಧನನ ವ್ಯಕ್ತಿತ್ವ. ಅಂದರೆ ಅದನ್ನು ಎಷ್ಟು ಚೆನ್ನಾಗಿ ಕೃಷ್ಣ ಹೇಳ್ತಾನೆ ಇಲ್ಲಿ ಅಂತ. ವಾಸ್ತವವಾಗಿ ಬೇಕಾಗಿರೋದು ಇದು ಅಂತ. ಮಹಾಭಾರತದಲ್ಲಿ ಅದರ ಒಟ್ಟು ಕಥೆ ಅಲ್ಲ. ನಮ್ಮಲ್ಲಿ ಎಷ್ಟೋ ಸಲ ಕಥೆ ಓಡಿಸಿ ಅನ್ನೋ ಮಾತುಗಳು ಬರುತ್ತಲ್ಲ, ಅಲ್ಲ ಪಾಪ ಅವ್ರು ಬೇರೆ ದೃಷ್ಟಿಯಿಂದ ಹೇಳ್ತಾರೆ, ಒಂದು ಕುತೂಹಲ ಇರುತ್ತೆ. ಇಡೀ ಮಹಾಭಾರತ ಮನುಷ್ಯನ ವ್ಯಕ್ತಿತ್ವವನ್ನೇ ಹೇಳ್ತಾ ಇದೆ ಅನ್ನೋದಕ್ಕೆ ಏನರ್ಥ ಅಂದರೆ, ನೋಡಿ ಇಲ್ಲಿ ಇನ್ನೊಂದು ತಿರುಗಿ ಬಿಡ್ತು. ಕಥಂ ಹಿ ರಾಜ ರಾಜ್ಯಾರ್ಥಿ ತ್ವಯಾ ಗಚ್ಚೇತ ಸಂಯೋಗಂ ಅಂತ. ಯಾರಿಗೆ ಅತ್ಯಂತ ಆಸೆ ಇದೆಯೋ ಬದುಕಿನಲ್ಲಿ, ಯಾವುದಾದ್ರೂ ಕುರಿತು ಆಸೆ ಇದೆಯೋ ಅವರು ಸಾವಿಗೆ ಎದುರಾಗಲ್ಲ. ಆದರೆ ಸಾವಿಗೆ ಅಂದರೆ ಸಾವು ಬರಬಹುದಾದ ಯಾವ ಸಂಗತಿಗೂ ಅವರು ಎದುರಾಗಲ್ಲ. ಬಹಳ ಬಹಳ ತಮ್ಮನ್ನು ತಾವು ರಕ್ಷಿಸಿಕೊಂಡೇ ಇರುತ್ತಾರೆ ಅವರು. ರಿಸ್ಕ್ ಎಲ್ಲ ತಗೊಳ್ಳೋದೇ ಇಲ್ಲ ಅವರು, ಒಂದು ಹೆಜ್ಜೆ ಹಿಂದೆ ಅದರಲ್ಲಿ. ಇಂತಹ ರಾಜ್ಯಾರ್ಥಿಯಾದವನು ತ್ವಯಾಗಚ್ಚೇತ ಸಂಯೋಗಂ ಅಂತ, ನಿನ್ನೆದುರು ಯಾಕೆ ಬಂದು ನಿಂತ ಅಂತ, ನಿನ್ನೆದುರು ಯುದ್ಧ ಮಾಡೋದಕ್ಕೆ ಯಾಕೆ ಬಂದು ನಿಂತ ಅಂತ. ಈಗ ಕರ್ಣ ಬರ್ಬೋದು ಎದುರಿಗೆ, ದ್ರೋಣರು ಬರ್ಬೋದು, ಭೀಷ್ಮ ಬರ್ಬೋದು.
ಕರೆಕ್ಟ್.
ಅವ್ರ್ಯಾರು ರಾಜ್ಯ ಮೋಹಿಗಳಲ್ಲ, ಅವ್ರು ಯಾರು ರಾಜ್ಯ ಮೋಹಿಗಳಲ್ಲ. ಅವ್ರು ಬರೋದಕ್ಕೆ ಒಂದು ಅರ್ಥ ಇರುತ್ತೆ. ಇವನು ಯಾಕೆ ಬಂದ ಅಂತ ಕೇಳ್ತಾನೆ. ಏನಾದರೂ ಆಗಲಿ, ದಿಷ್ಟ್ಯಾತ್ವಿದಾನೀಂ ಸಂಪ್ರಾಪ್ತ, ಅವನು ಯಾವ ಕಾರಣಕ್ಕಾರು ಬರಲಿ, ನಿನಗಿದು ಅದೃಷ್ಟ ಅಂತ. ನಿನಗಿದು ಅದೃಷ್ಟ ಯಾಕೆ ಅಂದರೆ ಏಷತೆ ಬಾಣಗೋಚರಂ ಅಂತ, ನಿನ್ನ ಬಾಣದ ಕಣ್ಣಿಗೆ ಸಿಕ್ಕಿದಾನೆ ಇವನು ಅಂತ. ಗೋಚರ, ಬಾಣಕ್ಕೆ ಗೋಚರನಾಗಿದ್ದಾನೆ ಅಂತ. ಎಷ್ಟು ಚಂದದ ಭಾಷೆಗಳಿದೆ ಇಲ್ಲಿ ಅಂದರೆ ಎಷ್ಟೊತ್ತು ವ್ಯಾಖ್ಯಾನಿಸಬಹುದು ಅಂತ. ನಿನ್ನ ಕಣ್ಣಿಗೆ ಕಾಣ್ತಾ ಇರೋದಲ್ಲ ಇವನು, ನಿನ್ನ ಬಾಣಕ್ಕೆ ಕಾಣ್ತಾ ಇದ್ದಾನೆ ಅಂತ. ಈ ಬಾಣಕ್ಕೆ ಕಾಣ್ತಾ ಇದ್ದಾನೆ ಅಂದರೆ duryodhana ಅಲ್ಲೆಲ್ಲೋ ಇದ್ರೆ ಇವನು ಇಲ್ಲಿಂದ ಬಾಣ ಬಿಟ್ಟು ಕೊಲ್ಲೋಕೆ ಬರಲ್ಲ. ಈಗ 3 ಕ್ರೋಶ ದೂರ ಬಾಣ ಬಿಡಕ್ಕೆ ಬರುತ್ತೆ ಅಂತ ಅಲ್ಲಿ ದುರ್ಯೋಧನ ಬಾಣ ಬಿಡೋಕ್ಕಾಗಲ್ಲ. ಧರ್ಮಯುದ್ಧ ಅಲ್ಲ, ಬಾಣದ ಪರಿಧಿಯಲ್ಲಿ ಸಿದ್ಧನಾಗೆ ಬಂದು ನಿಂತಿದ್ದಾನೆ ಅಂತ.
ಬಾಣದ ಪರಿಧಿಯಲ್ಲಿದ್ದಾನೆ ಅಂತ.
ಹಾಗಾಗಿ ಬದುಕಿ ಹೋಗದಂತೆ ಮಾಡು ಇವನನ್ನ ಅಂತ ಹೇಳ್ತಾನೆ. ಸ ಯಥಾ ಜೀವಿತಂ ಜಹ್ಯಾತ್ ತಥಾ ಕುರು ಧನಂಜಯ, ಅವನಿಲ್ಲಿಂದ ಬದುಕಿ ಹೋಗಬಾರದು ಅಂತ. ಅದಕ್ಕೆ ಮತ್ತೆ ಮತ್ತೆ ಹೇಳ್ತಾನೆ, ಅವನಿಗೆ ಗೊತ್ತು ಅರ್ಜುನ ಇದನ್ನು ಮಾಡಲ್ಲ ಅಂತ. ಐಶ್ವರ್ಯ ಮದ ಸಮ್ಮೂಢ, ಅಧಿಕಾರದ ಸೊಕ್ಕು ಇವನಿಗೆ, ಕಷ್ಟವೇ ಪಟ್ಟಿಲ್ಲ ಇವನು ಬದುಕಲ್ಲಿ. ಹಾಗಾಗಿ ಇವನಿಗೆ ನಿಜವಾದ ಯುದ್ಧ ಗೊತ್ತಿಲ್ಲ ಅಂತ ಹೇಳ್ತಾನೆ. ನಚತೆ ಸಂಯುಗೆ ವೀರ್ಯಂಜಾನಾತಿ, ಅರ್ಜುನನ ಎದುರು ನಿಂತು ಯುದ್ಧ ಮಾಡೋದು ಅಂದ್ರೆ ಏನು ಅಂತ ಗೊತ್ತಿಲ್ಲ ಅವನಿಗೆ ಅಂತ. ಅಂದ್ರೆ ಅಧಿಕಾರ ಕೈಲಿದೆ, ಆ ಅಹಂಕಾರ ಅಂದ್ರೆ ಅಧಿಕಾರಕ್ಕೆ ಚ್ಯುತಿ ಬರಲೇ ಇಲ್ಲ ಅವನಿಗೆ, ದುರ್ಯೋಧನನಿಗೆ. ಇವನೇ ಅಧಿಕಾರಿ, ಆದರೆ ಬಂದರೆ ಧೃತರಾಷ್ಟ್ರನಿಗೆ ಅಂತ, ಪೆಟ್ಟು ಬಿದ್ದರೆ ಧೃತರಾಷ್ಟ್ರನಿಗೆ, ನಡೆಸೋದು duryodhana. ಅವನಿಗೆ ಅವನ ಸ್ಥಾನಕ್ಕೆ ಚ್ಯುತಿ ಇಲ್ಲ. ಯಾಕೆಂದ್ರೆ ಯಾರು ಧೃತರಾಷ್ಟ್ರನನ್ನು ಸಿಂಹಾಸನದಿಂದ ಇಳಿಸೋಕೆ ಹೋಗಲ್ಲ.
ಧೃತರಾಷ್ಟ್ರ ಸಿಂಹಾಸನದಲ್ಲಿದ್ದರೆ ದುರ್ಯೋಧನನದ್ದೇ ಆಳ್ವಿಕೆ. ದುರ್ಯೋಧನನ್ನೇ ಸಿಂಹಾಸನದಲ್ಲಿದ್ದರೆ ಯಾರಾದರೂ ಇಳಿಸೋಕೆ ಪ್ರಯತ್ನ ಪಡ್ತಿದ್ರೇನೋ. ಧೃತರಾಷ್ಟ್ರನ ಮೇಲೆ ಯಾರಿಗೂ ಅಂಥದ್ದೇನೂ ಇಲ್ಲ. ಅವನೇನು ಮಾಡಿದಾನೆ, ಅವನೇ ಯಾಕೆ ಇಳಿಸ್ಬೇಕು, ಅವ್ನು ಸರಿ ಇದ್ದಾನೆ ಅಂತಲೇ ಎಲ್ಲರದ್ದು. ಹಂಗಾಗಿ ಅವನ ಕೈಲಿ ಅಧಿಕಾರ ಇದೆ. ಈ ಅಧಿಕಾರ ಯಾವುದೂ ಕಷ್ಟಪಟ್ಟೇ ಬಂದಿಲ್ಲ ಅವನಿಗೆ ಅಂತ. ಹಾಗಾಗಿ ನಿನ್ನ ಜೊತೆಗೆ ಯುದ್ಧ ಮಾಡೋದು ಹೇಗೆ ಅಂತ ಅವನಿಗೆ ಗೊತ್ತಿಲ್ಲ ಅಂತ. ಇವನು ಯಾವ ಲೆಕ್ಕ ನಿನಗೆ ಅಂತಲೂ ಹೇಳ್ತಾನೆ. ನಿನ್ನ ಎದುರು ಮೂರು ಲೋಕಗಳು, ಸುರಾಸುರರು, ಮನುಷ್ಯರು ಎಲ್ಲರೂ ಸೇರಿದರೂ ನಿನ್ನೊಂದಿಗೆ ದ್ವಂದ್ವ ಯುದ್ಧಕ್ಕೆ ಯಾರೂ ಸಿದ್ಧರಾಗೋದಿಲ್ಲ ಅರ್ಜುನನ ಜೊತೆಗೆ. ಅದು ಇಬ್ಬರೇ ಯುದ್ಧ ಮಾಡಬೇಕಲ್ಲ. ಅಂಥದ್ರಲ್ಲಿ ಇವನು ಯಾವ ಲೆಕ್ಕದವನು ನಿನಗೆ ಅಂತ. ಇವನು ಬಂದರೆ ಈಗ ದ್ವಂದ್ವ ಯುದ್ಧ, ಸಮೂಹ ಯುದ್ಧ ಅಲ್ವಲ್ಲ. ಮತ್ತೆ ಮತ್ತೆ ಹೇಳ್ತಾನೆ, ಅದೃಷ್ಟದಿಂದ ಬಂದು ಸೇರಿದಾನೆ, ರಥದ ಹತ್ತಿರದಲ್ಲಿದ್ದಾನೆ, ಪಾರ್ಥ ರಥಾಂತಿಕಂ ಅಂತ. ಆಗ ಬಾಣಗೋಚರಂ ಅಂದ. ಹೀಗೆ ಹೇಳ್ತಾನೆ, ರಥಕ್ಕೆ ಬಹಳ ಹತ್ತಿರ ಇದ್ದಾನೆ. ಜಹ್ಯೇನಂ ವೈ ಮಹಾಬಾಹೋ, ಇವನನ್ನು ಕೊಂದು ಬಿಡು ಅಂತ ಮತ್ತೆ ಮತ್ತೆ ನೆನಪಿಸ್ತಾನೆ ಅವನು. ಅಂದರೆ ಇದು ರಿಪೀಟ್ ಅಂತ ಆದರೂ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅರ್ಜುನನ ತಯಾರು ಮಾಡೋ ಕ್ರಮ ಹೇಗಿದೆ ಅಂತ. ನಿಕೃತ್ಯ ಧರ್ಮರಾಜಂಚ ದ್ಯೂತೇ ವಂಚಿತವಾನಯಂ, ನೆನಪಿಡ್ಲಿ ನಿನಗೆ, ಮೋಸದಿಂದ ಇವನು ಯುಧಿಷ್ಠಿರನ್ನು ಸೋಲಿಸಿದಾನೆ ಇವನು ಅಂತ. ಅಂದರೆ ಆ ಮೋಸ ನೆನಪಾಗಬೇಕಲ್ಲ ಅವನಿಗೆ. ಒಂದೆರಡಲ್ಲ ಇವನು ಮಾಡಿದ್ದು ಅಂತ. ಅದು ಎಷ್ಟು ಕಷ್ಟ ಕೊಟ್ಟ ನಿಮಗೆ ಅಂದರೆ ಹೇಳೋದಕ್ಕೆ ಸಾಧ್ಯ ಇಲ್ಲ ಅಂತ. ಬಹೂನಿ ಸುನೃಶಂಸಾನಿ ಕೃತಾನಿ ಅಂತ, ಅಷ್ಟು ಕ್ರೌರ್ಯದ ಪರಮಾವಧಿ ಅಂತ ಹೇಳುವಷ್ಟು ಕೆಲಸ ಮಾಡಿದ್ದಾನೆ. ಅಪಾಪಿಗಳಾದ ನಿಮ್ಮಲ್ಲಿ ಅಷ್ಟು ಪಾಪಕೃತ್ಯಗಳನ್ನು ಮಾಡಿದ್ದಾನೆ ಅಂತ, ಅಂದರೆ ಸಜ್ಜನರಾದ ನಿಮ್ಮ ಮೇಲೆ ಅಂತ. ಹಾಗಾಗಿ ಅನಾರ್ಯ ಇವನು, ಕ್ಷುದ್ರ ಇವನು, ಕಾಮಚಾರಿ ಇವನು. ಆದ್ದರಿಂದ ಆರ್ಯವಾದ ಯುದ್ಧವನ್ನು ಮಾಡಿ ಇವನನ್ನು ಸೋಲಿಸು ಅಂತ. ಅಂದರೆ ಆರ್ಯ ಅನಾರ್ಯ ಅಂದರೆ ಈ ಆರ್ಯ ದ್ರಾವಿಡ ಅಂತ ಬಳಕೆಯಲ್ಲಿ ಇದೆಯಲ್ಲ, ಅದಲ್ಲ ಅಲ್ಲ. ಆರ್ಯ ಶಬ್ದಕ್ಕೆ ನ್ಯಾಯ, ನ್ಯಾಯವಾಗಿ ಬದುಕುವನು, ಧರ್ಮವಾಗಿ ಬದುಕುವನು, ಸಜ್ಜನ ಅಂತ ಅರ್ಥ. ಆರ್ಯ ಶಬ್ದ ಬಳಸಿದ್ದು ಆ ಅರ್ಥದಲ್ಲಿ. ಹಾಗಾಗಿ ಇದು ಆರ್ಯವಾದ ಯುದ್ಧ ಮಾಡು ನೀನು, ನೀನೇನು ಮೋಸ ಮಾಡಬೇಕಾಗಿಲ್ಲ. ಅವನ ಅನಾರ್ಯ, ಅವನು ಇಲ್ಲಿವರೆಗೆ ಮಾಡ್ಕೊಂಬಂದಿದ್ದೆಲ್ಲ ಅನ್ಯಾಯವನ್ನೇ, ಆದರೆ ನೀನು ನ್ಯಾಯವಾಗೇ ಕೊಲ್ಲುವನನ್ನ ಅಂತ. ಪಾರ್ಥ ಅವಿಚಾರಯನ್ನಂತ, ಯೋಚನೆ ಮಾಡಬೇಡ ಅಂತ, ವಿಚಾರ ಮಾಡಬೇಡ, ಅವಿಚಾರಯನ್ನಂತ. ಅಂದರೆ ಮತ್ತೆ ಬರುತ್ತಲ್ಲ ಅವನದ್ದು ಅರ್ಜುನ ವಿಷಾದ ಯೋಗ, ಅದಕ್ಕೆ ಮತ್ತೆ ಅವಕಾಶ ಕೊಡಬೇಡ ಅಂತ. ನೀವು ಹೇಳ್ದಾಗೆ ಅಂದರೆ ಮತ್ತೆ ಮತ್ತೆ ಭಗವದ್ಗೀತೆ ಹೇಳಬೇಕಲ್ಲ ಅವನು. ಇಷ್ಟಾದರೂ ಮುಗಿಸಲ್ಲ. ನಿಕೃತ್ಯ ರಾಜ್ಯ ಹರಣಂ, ಮೋಸದಿಂದ ನಿಮ್ಮ ರಾಜ್ಯ ಕಿತ್ತುಕೊಂಡಿದ್ದು, ವನವಾಸಂಚ ಪಾಂಡವ, ನಿಮ್ಮನ್ನ ಕಾಡಿಗೆ ಕಳಿಸಿದ್ದು, ಪರಿಕ್ಲೇಶಂಚ ಕೃಷ್ಣಾಯಾಹ, ದ್ರೌಪದಿಗೆ ಮಾಡಿದ ಅನ್ಯಾಯ, ಹೃದಿಕೃತ್ವ ಪರಾಕ್ರಮ, ನೆನಪು ಮಾಡ್ಕೋದ್ನೆಲ್ಲ ಮನಸ್ಸಿನಲ್ಲಿ ಮತ್ತೊಮ್ಮೆ. ಹಾಗಾಗಿ ನಿನ್ನ ಬಾಣಗಳು ಹೋಗಿ ತಲುಪುವಷ್ಟು ಹತ್ತಿರ ಇದ್ದಾನೆ, ಬಿಡಬೇಡ ಅಂತ. ಇವನ ಸಾವು ಅನ್ನೋದು ಏನು ಕೊಡತ್ತೆ ಅಂತ ಹೇಳ್ತಾನೆ. ಇವನು ಸತ್ತರೆ ಮುಗೀತು ಅಂತ.
ಇವನು ಸತ್ರೆ ಅಸ್ಮಿನ್ಹತೆ ತ್ವಯಾ ಸೈನ್ಯಂ ಅನಾಥಂ ಭಿದ್ಯತಾಮಿದಂ. ಇದಕ್ಕೆ ಒಡೆಯನಿಲ್ಲ ಆ ಸೈನ್ಯಕ್ಕೆ. ಯಾಕೆಂದ್ರೆ ಆ ಸೈನ್ಯದ ಉದ್ದೇಶವೇ duryodhana, ಆಚೆ ಪಕ್ಷದ್ದು. ಆಚೆ ಪಕ್ಷಕ್ಕೆ ಬೇರೆ ಉದ್ದೇಶವೇ ಇಲ್ಲ, duryodhana ಮಾತ್ರ ಉದ್ದೇಶ. ಈಚೆ ಪಕ್ಷಕ್ಕೆ ಇವರ ರಾಜ್ಯವನ್ನು ಪಡೆದುಕೊಳ್ಬೇಕು, ಅನ್ಯಾಯ ಆಗಿದೆ ಸರಿಪಡಿಸಬೇಕು ಅಂತ ಉದ್ದೇಶ.
ಕರೆಕ್ಟ್. ಹ್ಞೂ
ಆಚೆ ಕಡೆಯವರಿಗೆ ಏನು ಉದ್ದೇಶ ಇದೆ? duryodhana ಮಾತ್ರ. ದುರ್ಯೋಧನನೇ ಇಲ್ಲ ಅಂದಮೇಲೆ ಅಲ್ಲಿ ಉದ್ದೇಶವೇ ಹೋಗ್ಬಿಡ್ತು ಅಂತ. ಹಾಗಾಗಿ ಇದು ವೈರವೆನ್ನುವ ಯಾಗದ ಅವಭೃತ ಸ್ನಾನ ಅಂತ ಕರೀತಾನೆ. ವೈರಸ್ಯಾಸ್ಯಾಸ್ತ್ವವಭೃತಃ ಅಂತ ಅಂದರೆ ಮಹಾಯಾಗಗಳನ್ನು ಮಾಡುವಾಗ, ಶ್ರೌತಯಾಗಗಳನ್ನು ಮಾಡುವಾಗ ತುಂಬ ದಿನಗಳ ಕಾಲ ಯಾಗಗಳಿರುತ್ತೆ, ತಿಂಗಳುಗಳ ಕಾಲ ಅಲ್ಲ. ಆ ಯಾಗ ಮುಗಿದ ಮೇಲೆ ಅದು ಒಂದು ದಿವಸ ಇರಲಿ ಎಷ್ಟೇ ದಿವಸ ಇರಲಿ, ಅವಭೃತ ಸ್ನಾನ ಅಂತ ಇರುತ್ತೆ, ಒಂದು ಮಂಗಲ ಸ್ನಾನ. ಅಂದರೆ ಉಟ್ಟ ಬಟ್ಟೆಯಲ್ಲೇ ಹೋಗಿ ಒಂದು ಸರೋವರದಲ್ಲಿ ಸ್ನಾನ ಮಾಡಿ ಬರ್ತಾರೆ. ಯಾವುದನ್ನಾರು ಮಾಡುವಾಗ ಮೊದಲು ಸ್ನಾನ ಮಾಡಿ ಪವಿತ್ರವಾಗಿ ಮಾಡ್ತಾರಲ್ಲ. ಯಜ್ಞಗಳ ಕೊನೆಯಲ್ಲಿ ಒಂದು ಅವಭೃತ ಸ್ನಾನ ಅಂತ, ಇದರಲ್ಲಿ ನೀರಲ್ಲಿ ಮುಳುಗುತ್ತಾರೆ, ಅಲ್ಲಿ ಬಣ್ಣ ಎಲ್ಲ ಎರಚಿಕೊಂಡು ಎಲ್ಲ ಮಾಡೋದು ಎಲ್ಲ ಇರುತ್ತೆ. ಇದು ವೈರವೆನ್ನುವ ಯಜ್ಞದ ಅವಭೃತ ಸ್ನಾನ ಅಂತಂದ್ರೆ ಅವಭೃತ ಸ್ನಾನ ಅನ್ನೋದು ಯಾಗದ ಪರಿಸಮಾಪ್ತಿ.
ಓಕೆ ಓಕೆ ಹ್ಞೂ ಹ್ಞೂ
ಹಾಗಾಗಿ ಮೂಲಂಚಿಂದಿ ದುರಾತ್ಮನಾಂ, ದುಷ್ಟ ಜನರ ಬೇರನ್ನು ತುಂಡರಿಸು ಅಂತ ಹೇಳ್ತಾನೆ. ದುಷ್ಟ ಜನರ ದುರಾತ್ಮನಾಂ ಮೂಲಂ ಚಿಂದಿ ಅಂತ ಅಂದರೆ ಇವತ್ತು ಯಾರು ದುಷ್ಟರೆಲ್ಲ ಕಾಣ್ತಾ ಇದ್ದಾರೆ ಅದರ ಬೇರು ಇವನು ಅಂತ. ಇದು ಇಷ್ಟು ಕೃಷ್ಣ ಅರ್ಜುನನನ್ನ ಪ್ರೇರೇಪಿಸ್ತಾನೆ. ಹಾಗೆ ಆಗಲಿ ಅಂತ ಅವನು ಹೇಳ್ತಾನೆ ಅರ್ಜುನ, ಹಾಗೆಯೇ ಆಗಲಿ, ಅವನೆದುರಿಗೆ ಇದನ್ನು ತಗೊಂಡೋಗು ಅಂತ, ಕೊಲ್ತೇನೆ ಅವನನ್ನ ಅಂತ.
ಅರ್ಜುನ
ಬಹಳ ಕಾಲ ಯಾವುದೇ ಸಮಸ್ಯೆ ಇಲ್ಲದೆ ರಾಜ್ಯ ಆಳದ್ನಲ್ಲ, ಇನ್ನು ಆಗೋದಿಲ್ಲ ಇವನಿಗದು. ಹಾಗಾಗಿ ಯುದ್ಧದಲ್ಲಿ ಇವನನ್ನು ಚಿಂದ್ಯಾ ಮೂರ್ಧಾನ ಮಾಹವೆ ಅಂತ, ತಲೆ ಕಡಿತೀನಿ ಇವನನ್ನ ಅಂತ ಅರ್ಜುನ ಹೇಳ್ತಾನೆ. ಅರ್ಜುನ ಹತ್ರ ಇಷ್ಟು ಹೇಳ್ಸೋದಕ್ಕೆ ಕೃಷ್ಣ ಅಷ್ಟು ಮಾತಾಡಬೇಕಾಯ್ತು. ನನಗೆ ಬೇರೆದು ಯಾವುದು ನೆನಪಾಗೋಲ್ಲ ಅಂತ ಹೇಳ್ತಾನೆ. ಇವನು ಮಾಡಿದ್ದ ಬೇರೆ ಯಾವುದು ನನಗೆ ನೆನಪಾಗೋದಿಲ್ಲ, ನನಗೆ ನೆನಪಾಗೋದು ಒಂದೇ, ಅಪಿತಸ್ಯ ಅನರ್ಹಾಯ ಪರಿಕ್ಲೇಶಸ್ಯ ಮಾಧವ ಕೃಷ್ಣಾಯ ಶಕ್ನುಯಾಂ ಗಂತುಂ ಪದಂ ಕೇಶ ಪ್ರದರ್ಶಿಣೆ. ದ್ರೌಪದಿಯ ಏನು ಕೇಶ ಹಿಡಿದು ಕೂದಲು ಹಿಡಿದು ಎಳತಂದು ಅವಳಿಗೆ ಕೊಟ್ಟ ಕಷ್ಟ ಇದೆಯಲ್ಲ, ಅದು ಆ ಚಿತ್ರ ಒಂದೇ ನನ್ನ ಮನಸ್ಸಿನಲ್ಲಿ ಈಗ ಕೂತಿದೆ ಅಂತ ಹೇಳ್ತಾನೆ ಅರ್ಜುನ ಹೇಳ್ತಾನೆ.
ಅರ್ಜುನ ಹೇಳ್ತಾರೆ. ಓಕೆ. ಹ್ಞೂ ಹ್ಞೂ
ಅಂದರೆ ನಾವು ನೋಡಿದ್ವಿ ಆರಂಭದಲ್ಲಿ ಒಂದು ಮಾತು, ಅಂದರೆ ಯುದ್ಧ ಬೇಕೇ ಬೇಡವೇ ಅಂತ ಪಾಂಡವ ಪಕ್ಷದಲ್ಲಿ ಚರ್ಚೆ ಆಗುವಾಗ ಕೊನೆಗೆ ಯುದ್ಧ ನಿಶ್ಚಯ ಅಂತಾಗಿದ್ದು ದ್ರೌಪದಿಗಾದ ಅವಮಾನ ನಿವಾರಣೆಗಾಗಿ ಯುದ್ಧ ಅಂತಲೇ, ರಾಜ್ಯ ಅನ್ನೋದಕ್ಕಿಂತ ಅಂತ.
ಕರೆಕ್ಟ್.
ಅದೇ ಬಂದಿತ್ತಲ್ಲ ಅವತ್ತು. ಆವಾಗ ಅರ್ಜುನ ಯುದ್ಧ ಬೇಡ ಅಂತ ಹೇಳಿದ್ದ. ಆದರೆ ಈಗಲೂ ಅರ್ಜುನ ಯುದ್ಧ ಅಂತ ಮಾಡೋದು ದ್ರೌಪದಿಗಾದ ಅವಮಾನಕ್ಕೆ ಅಂತ. ಹಾಗಾಗಿ ಕುರುಕ್ಷೇತ್ರ ಯುದ್ಧ ಯಾಕಾಗಿ ನಡೆಯಿತು ಅಂತ ಕೇಳಿದರೆ, ಎದುರಿನಿಂದ ಅದು ರಾಜ್ಯಕ್ಕಾಗಿ ನಡೆಯಿತು ಅಂತಾದ್ರೂ ಅದು ಒಳಗಡೆ ಇದ್ದಿದ್ದು ದ್ರೌಪದಿಗಾದ ಅವಮಾನದ ಸೇಡು ತೀರಿಸ್ಕೊಳ್ಳೋದಕ್ಕಾಗೆ ನಡೀತು ಅನ್ನೋದೇ ಪದೇ ಪದೇ ಗೊತ್ತಾಗತ್ತೆ ಇಲ್ಲಿ. ಹೀಗೆ ಹೇಳಿ ಉತ್ಸಾಹದಿಂದ ಮುಂದುವರಿತಾರವರು. ಅವನಷ್ಟು ದೂರದಲ್ಲಿ ನಿಂತಿರ್ತಾನಲ್ಲ, ಹೋಗಿ ಅವನ ಹತ್ರ ಹೋಗ್ತಾರೆ. ಆದರೆ ಇವರು ಬಂದು ನಿಂತರು ಅವನಿಗೇನು ಭಯ ಆಗಲಿಲ್ಲಂತೆ. ಸಂಜಯ ಹೇಳ್ತಾನೆ, ನಚಕಾರ ಭಯಂ ಪ್ರಾಪ್ತೆ ಭಯೇ ಮಹತಿ ಮಾರಿಷ ಅಂತ. ಭಯ ನಿಜವಾಗೂ ಎದುರಾಗಿತ್ತು, ಆದರೆ ನಿನ್ನ ಮಗ ನಿರ್ಭಯವಾಗಿದ್ದ ಅಂತ ಹೇಳ್ತಾನೆ. ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾನಲ್ಲ ಸಂಜಯ. ಅದನ್ನು ನೋಡಿ ಅಲ್ಲಿದ್ದ ಉಳಿದ ಕ್ಷತ್ರಿಯ ವೀರರೆಲ್ಲ ಭಲೆ ಅಂತ ಹೇಳ್ತಾರೆ ದುರ್ಯೋಧನನ ಬಗ್ಗೆ. ಯಾಕೆಂದ್ರೆ ಈ ಕೃಷ್ಣಾರ್ಜುನರು ಎದುರಿಗೆ ಬಂದು ನಿಂತರು, ಆ duryodhana ಅಲುಗಾಡ್ತಾ ಇಲ್ಲ ಅನ್ನೋದಿದೆಯಲ್ಲ, ಅದು ಭೇಷ್ ಅನ್ಸತ್ತೆ ಅವರಿಗೆ, ಭಲೆ ಅಂತ ಅನ್ಸತ್ತೆ ದುರ್ಯೋಧನನ ಬಗ್ಗೆ. ಹಾಗಾಗಿ ಮತ್ತೊಮ್ಮೆ ಸಿಂಹನಾದ ಮೊಳಗತ್ತೆ ಅಲ್ಲಿ. ಅರ್ಜುನ ಅಲ್ಲಿ ಆ ಕಡೆ ಈ ಕಡೆ ಇದ್ದ ಸೈನ್ಯವನ್ನೆಲ್ಲ ಬದಿಗೆ ಸರಿಸ್ತಾನೆ ಬಾಣಗಳನ್ನು ಬಿಟ್ಟು. ಈಗ ನೇರ duryodhana ಅರ್ಜುನ ಮಾತ್ರ ಅನ್ನೋ ಥರ ಆಗತ್ತೆ.
ಓಕೆ
ಇಬ್ಬರು ಮತ್ತೊಮ್ಮೆ ಸಿಂಹನಾದ ಮಾಡ್ತಾರೆ, duryodhana ಮತ್ತು ಅರ್ಜುನ. ಆದರೆ ಒಂದಿಷ್ಟು ಜನ ಭಯ ಪಡ್ತಾರೆ, ಮತ್ತೆ ಒಂದಿಷ್ಟು ಜನಕ್ಕೆ ಉತ್ಸಾಹ ಬರುತ್ತೆ, ಎಲ್ಲ ಆಗತ್ತಲ್ಲ. ಆದರೆ ಇವರ ಸಿಂಹನಾದ, ಇವರ ಶಂಖನಾದ ಎಲ್ಲ ನೋಡಿದಾಗ duryodhana ಬದುಕುತ್ತಾನ ಅಂತೆಲ್ಲ ಯೋಚನೆ ಶುರುವಾಗ್ಬಿಡತ್ತೆ.
ಓಕೆ ಓಕೆ
ಅಮನ್ಯಂತ ಚ ಪುತ್ರಂತೆ ವೈಶ್ವಾನರ ಮುಖೇ ಹುತಂ ಅಂತ ಅಂದರೆ ಒಂದು ಜೋರಾಗಿ ಉರಿಯುವ ಬೆಂಕಿಗೆ duryodhana ಬಿದ್ದನಾ ಅಂತೆಲ್ಲ ಯೋಚನೆ ಕೆಲವರಿಗೆ ಬರುತ್ತೆ. ಹಾಗಾಗಿ ಒಂದಿಷ್ಟು ಕಡೆ ಹತೋ ರಾಜ ಹತೋ ರಾಜ ಅಂತೆಲ್ಲ ಮಾತು ಬಂದ್ಬಿಡುತ್ತೆ. ಅಯ್ಯೋ ನಮ್ಮ ರಾಜ ಸತ್ತ ಅನ್ನುವ ಮಾತುಗಳು ಕೇಳಿ ಬರುತ್ತೆ. ಅದನ್ನು ಕೇಳಿ duryodhana ಗುಡುಗುತ್ತಾನೆ, ಏನೂ ಹೆದರಬೇಡಿ, ಇವರಿಬ್ಬರನ್ನೂ ನಾನು ಯಮಸದನಕ್ಕೆ ಕಳಿಸ್ತೇನೆ ಅಂತ. ವೇತುವೋ ಭೀರಹಂ ಕೃಷ್ಣೌ ಪ್ರೇಷಯಿಷ್ಯಾಮಿ ಮೃತ್ಯವೇ, ಮೃತ್ಯುಲೋಕಕ್ಕೆ ಕಳಿಸ್ತಾನೆ ಅಂತ ಹೇಳಿ ಒಂದು ಧೈರ್ಯ ತುಂಬುತ್ತಾನೆ ಅವನು. ಅಷ್ಟು ಮಾಡಿ ಅರ್ಜುನನಿಗೆ ಈ ದ್ವಂದ್ವ ಯುದ್ಧಗಳೆಲ್ಲ ಆರಂಭ ಆಗುವಾಗ ಇಬ್ಬರು ಜೋರಾಗಿ ಮಾತಾಡ್ಕೊಳ್ಳೋದು ಅಂತ ಇರತ್ತೆ, ಒಂದು ವಾಗ್ಯುದ್ಧ ಅಂತ ಕರೀತಾರೆ ಅದನ್ನು. ಅದನ್ನು ಮಾಡ್ತಾರೆ. ಅದನ್ನು ಅಂದರೆ ಅಲ್ಲಿ ಎಷ್ಟೋ ಸಲ ತಾವೇ ತಮ್ಮನ್ನು ಕೊಚ್ಚಿಕೊಂಡಂತೆ, ನೀನೇನು ನನ್ನ ಮುಂದೆ ಅಂತೆಲ್ಲ ಮಾತಾಡ್ತಾರೆ.
ಬಬ್ರುವಾಹನ ನಡುವಿನ ಅದೇ ನಮಗೆ ಕ್ಲಾಸಿಕ್ ಎಕ್ಸಾಂಪಲ್.
ಬಬ್ರುವಾಹನ ಅರ್ಜುನರ ನಡುವೆ ಇತ್ತಲ್ಲ, ಹೌದು, ಅದು ಒಳ್ಳೆಯ ಉದಾಹರಣೆ. ಆ ಸನ್ನಿವೇಶ ಮತ್ತು ಆ ಸಂಭಾಷಣೆ ಹೆಣೆದಿರೋದಿದೆಯಲ್ಲ, ವಾಸ್ತವವಾಗಿ ಹಾಗೆ ಮಾತಾಡ್ಕೊಳ್ಳೋದು ಅವ್ರು, ನೀನೇನು ಹಂಗೆ ಮಾಡಿದೆ, ನೀನೇನು ಲೆಕ್ಕಕ್ಕಿಲ್ಲ ಅನ್ನೋ ಥರ ಮಾತುಗಳು. ಅಹಂಕಾರ ಅಂತಲ್ಲ ಅದು, ಅದು ಎರಡೂ ಮಾಡ್ತಾರೆ. ಒಂದು ಎದುರಿಗಿದ್ದವನಿಗೆ ಇದು ಮಾಡೋದು, ಇನ್ನೊಂದು ತಮಗೂ ಒಂದು ಉತ್ಸಾಹ ತುಂಬಿಕೊಳ್ಳೋದು, ನನಗಾಗತ್ತೆ ಇದು ಅಂತ ಹೇಳ್ಕೋಬೇಕಲ್ಲ, ನನ್ನಿಂದ ಸಾಧ್ಯ ಇದು ಅಂತ ಒಂದು ತಾನೇ ತನ್ನ ಮನಸ್ಸಿಗೆ ಒಂದು ತುಂಬ್ಕೋಬೇಕಲ್ಲ ಅದು.
ಕರೆಕ್ಟ್.
ಮತ್ತು ಮೂರನೇದು ಇರುತ್ತೆ, ತನ್ನವರಿಗೊಂದು ಬಲ ಬರಬೇಕಲ್ಲ ಅದು, ಅದನ್ನು ಮಾಡ್ತಾನೆ.
Yes yes.
ಅರ್ಜುನ್ಗೆ ಹೇಳ್ತಾನೆ, ಬಹಳ ಕಲಿತಿದೀಯಲ್ಲ ನೀನು ಅಸ್ತ್ರಗಳ ಬಗ್ಗೆ, ನೀನು ಮನುಷ್ಯರು ಬಳಸುವ ಅಸ್ತ್ರಗಳನ್ನು ಗೊತ್ತಿದೆ ನಿನಗೆ, ದಿವ್ಯಾಸ್ತ್ರಗಳೆಲ್ಲ ಗೊತ್ತಿದೆ ಅಂತ ಹೇಳ್ತೀಯಲ್ಲ, ಅದನ್ನೆಲ್ಲ ತೋರಿಸು ನನ್ನ ಎದುರಿಗೆ ಅಂತ ಹೇಳ್ತಾನೆ duryodhana.
ಹ್ಮ್ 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 Duryodhana.
ಪಾರ್ಥಯ ಚಿಕ್ಷಿತಂ ತೇಸ್ತ್ರಂ ದಿವ್ಯಂ ಮಾನುಷಮೇವಚ ತದ್ದರ್ಶಯಮಯಿ ಕ್ಷಿಪ್ರಂ ಯದಿ ಜಾತೋಸಿ ಪಾಂಡುನ. ಹೇಳುವಾಗ ಚುಚ್ಚುತ್ತಾನೆ, ನೀನು ಪಾಂಡುವಿನ ಮಗನೇ ಹೌದಾದ್ರೆ ನೀನು ಕಲ್ತಿದ್ನೆಲ್ಲ ತೋರಿಸು ಸ್ವಲ್ಪ ಇಲ್ಲಿ ಅಂತ. ನಿನ್ನ ಬಲ, ನಿನ್ನ ಸಾಮರ್ಥ್ಯ, ಮತ್ತೆ ಕೃಷ್ಣನ ಬಲ ಸಾಮರ್ಥ್ಯ ಅಂತಲೂ ಹೇಳ್ತಾರಲ್ಲ, ಅದೆಲ್ಲ ಪೌರುಷ ಏನು ಅಂತ ನೋಡ್ತೀನಿ ನಾನು, ತೋರಿಸು ಅಂತ. ನಮ್ಮ ಹಿಂದೆ ನಿನ್ನ ಬಗ್ಗೆ ಬಹಳ ಬಹಳ ಮಾತುಗಳು ಇವೆಯಲ್ಲ, ಅಂದ್ರೆ ಏನೇನೋ ಮಾಡಿದ್ದಿ ನೀನು ಅಂತ, ಅದೆಲ್ಲ ಹೌದಾ ಅಂತ ನೋಡ್ಬಿಡೋಣ ಈಗ ಅಂತ. ಅಸ್ಮತ್ ಪರೋಕ್ಷಂ ಕರ್ಮಾಣಿ ಪ್ರವದಂತಿ ಕೃತಾನಿತೆ, ನಮ್ಮೆದುರಿಗೇನೂ ಮಾಡಿಲ್ಲ ನೀನು ಇಲ್ಲಿವರೆಗೆ ಅಂತ. ನೀನು ಅವನು ಅನ್ಕೊಂದ್ಯಂತೆ, ಇವ್ರು ಅನ್ಕೊಂದ್ಯಂತೆ, ದೇವಲೋಕಕ್ಕೆ ಹೋದಿಯಂತೆ, ಯಾರ ಹತ್ರನೋ ಅಸ್ತ್ರ ತಗೊಂಡ್ಯಂತೆ, ಇಷ್ಟೆಲ್ಲ ಕತೆಗಳಿವೆ ನಿಂದು. ನಮ್ಮೆದುರಿಗೇನು ಯಾವುದೂ ಆಗಿಲ್ವಲ್ಲ, ಈ ಎದುರಿಗೆ ತೋರಿಸು ಅಂತ ತೋರಿಸಿದಾನೆ ಅವನು ಎರಡು ಸಲ. ಒಂದು ಉತ್ತರ ಗೋಗ್ರಹಣದಲ್ಲಿ ಒಂದು ಸಲ, ವಿರಾಟ ಇದರಲ್ಲಿ, ಇನ್ನೊಂದು ಗಂಧರ್ವರು ಇವನನ್ನು ಹಿಡಿದಾಗ.
ವಿರಾಟ. ಹ್ಮ್ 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 ಹ್ಮ್
ಆದರೆ ಅಲ್ಲಿ ಎರಡೂ ಕಡೆಯಲ್ಲೂ ಒಂದು ಮಹಾಯುದ್ಧ ಆಗಲಿಲ್ಲ,
ಕರೆಕ್ಟ್.
ಆದರೆ ಹೇಳ್ತಾನೆ, ತೋರಿಸು ನೋಡೋಣ ಏನೇನೋ ಮಾಡಿದೀಯಲ್ಲ ಅದನ್ನು ಅಂತ. ಇಷ್ಟು ಹೇಳಿದವನು duryodhana ಅವನ ಮೇಲೆ ಬಾಣಪ್ರಯೋಗ ಮಾಡ್ತಾನೆ. ಅವನ ಮೇಲೂ ಕೃಷ್ಣನ ಮೇಲೂ ಅವನೇ ಮೊದಲು ಬಾಣಪ್ರಯೋಗ ಮಾಡ್ತಾನೆ.
ಸೊ ಅಲ್ಲಿಗೆ ನಾವು jayadratha ಕೃಷ್ಣಾರ್ಜುನರ ಮಧ್ಯೆ ಯುದ್ಧ ನಿರೀಕ್ಷೆ ಮಾಡ್ತಾ ಇದ್ವಿ. ಆದರೆ ಅನಿರೀಕ್ಷಿತ ತಿರುವು ತಗೊಂಡು ಈಗ duryodhana ಮತ್ತು ಕೃಷ್ಣನ ಮಧ್ಯೆ ಯುದ್ಧ ಶುರುವಾಗಿದೆ. ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ? ನನಗಂತೂ ಫಸ್ಟ್ ಟೈಮ್ ಇದನ್ನೆಲ್ಲ ಕೇಳ್ತಾ ಇರೋದು ನಾನು, ಹೀಗಾಗಿ ನನಗೆ ಸಹಜವಾಗಿ ಕುತೂಹಲ ಇದೆ. ಸೊ ಯಾಕೆಂದರೆ ನಮಗೆ duryodhana ಸತ್ತದ್ದು ಎಲ್ಲಿ ಅಂತ ಗೊತ್ತು, ಹಾಗಾದರೆ ಇಲ್ಲಿ ಏನಾಗುತ್ತೆ ಅನ್ನೋದು ಪ್ರಶ್ನೆ ಉಳ್ಕೊಳ್ಳುತ್ತೆ. ಸೊ ಅದನ್ನೆಲ್ಲ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ಈ ಎಲ್ಲ ವಿಚಾರಗಳ ನಮಗೆ ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So share ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.